ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಎಳ್ಳು ಅಮಾವಾಸ್ಯೆಯ ಅಂಗವಾಗಿ ರೈತರು ಭೂಮಿ ತಾಯಿಗೆ ಸೀಮಂತ ಕಾರ್ಯ ಮಾಡುವ ಸಂಪ್ರದಾಯದ ಹಬ್ಬವನ್ನು ಗುರುವಾರ ತಾಲೂಕಿನೆಲ್ಲೆಡೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ತಾಲೂಕಿನ ಇಂಗಳಗೇರಿ ಗ್ರಾಮದಲ್ಲಿ ಅಯ್ಯನಗೌಡ ಪಾಟೀಲ್ ಹಾಗೂ ಮುಖಂಡ ಶಂಕರಗೌಡ ಪಾಟೀಲ್ ಮಾತನಾಡಿ, ಮಾಗಿಯ ಚಳಿಗಾಲದಲ್ಲಿ ಬರುವ ಎಳ್ಳ ಅಮಾವಾಸ್ಯೆಯ ಸಮಯದಲ್ಲಿ ಪ್ರತಿಯೊಂದು ಹೊಲದಲ್ಲಿ ಭೂತಾಯಿ ಹಸಿರು ಮಡಿಯನ್ನುಟ್ಟು ಸುಂದರವಾಗಿ ಕಂಗೊಳಿಸುತ್ತಿರುತ್ತಾಳೆ ಎಂದು ಹೇಳಿದರು.
ಹೋಳ್ಗೆ, ಕರ್ಚಿಕಾಯಿ, ಕಡುಬು, ಸಜ್ಜಿ ರೊಟ್ಟಿ, ಬಾನ ಇಂಥವೆಲ್ಲ ಮಾಡಿ ಪೂಜೆ ಮಾಡಿ ಎಲ್ಲರನ್ನ ನಾಲ್ಕು ಮಂದಿನ ಕರ್ಕೊಂಡು ಬಂದು ಹೊಲಗಳಾಗ ಚರಗ ಚೆಲ್ಲಿ ಇದು ಮಾಡಿ ಕೇಸಿ ಊಟ ಮಾಡಿಕೊಂಡು ಹೋಗ್ತಿದ್ರು ರೀ.
ಭೂಮಿ ತಾಯಿ ಪೂಜೆ ಮಾಡಿ.
ಭೂಮಿ ತಾಯಿ ಪೂಜೆ ಮಾಡಿ ಹೋಗ್ತಿದ್ರು. ಅಂತಾರಂದ್ರೆ ಈಗೇನು ಮೊದಲು ಎತ್ತು ಗಾಡಿ ದರೊಬ್ರು ಪ್ರತಿಯೊಬ್ಬರು ಮನೆಗಳಾಗ ಎತ್ತು ಗಾಡಿ ಇರ್ತಿದ್ವು, ಈಗಿಲ್ಲ. ಈಗ ಬರೇ ಟ್ಯಾಕ್ಟ್ರ, ಕಾರು ಹಿಂಗೇನೋ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಈಗ.
ವಿಶೇಷದಿಂದ ಆಚರಣೆ ಮಾಡ್ತಾರೆ. ಮುಂಚೆ ಎಲ್ಲ ಹಳ್ಳಿಯಲ್ಲಿ ಅವರ ಅಕ್ಕ ತಂಗಿಯರನ್ನು ಎಲ್ಲ ಬೀಗರನ್ನು ಎಲ್ಲ ಕರೆಸಿ ಹೊಲದಲ್ಲಿ ಭೂಮಿ ತಾಯಿ ಪೂಜೆ ಮಾಡ್ತಿದ್ರು. ಎತ್ತಿನ ಗಾಡಿ ಹುಡ್ಕೊಂಡು ಬರ್ತಿದ್ರು. ಇವಾಗ ಸ್ವಲ್ಪ ಅದೆಲ್ಲ ಎತ್ತುಗಳ ಕಡಿಮೆ ಆಗಿದೆ ಹಳ್ಳಿಯಲ್ಲಿ. ಎಲ್ಲೋ ಒಂದು ಎರಡು, ಒಂದು ಜೋಡ ಎರಡು ಜೋಡ ಎತ್ತು ಸಿಗ್ತವೆ ಹಳ್ಳಿಯಲ್ಲಿ ನೋಡಿದರೆ. ಈಗ ಸ್ವಲ್ಪ ರೈತರೆಲ್ಲ ಬರೋದು ಕಡಿಮೆ ಮಾಡಿದ್ದಾರೆ, ಎಲ್ಲ ಸಿಟಿ ಸೇರಿದ್ದಾರೆ. ಸ್ವಲ್ಪ ಇದ್ದಿದ್ರಲ್ಲೇ ಸ್ವಲ್ಪ ಮಾಡ್ತಾಯಿದ್ದಾರೆ ಹಳ್ಳಿಯನವರು, ಅದನ್ನು ಸ್ವಲ್ಪ ಆಚರಣೆ ಮಾಡ್ತಾರೆ. ಬಂದು ಎಲ್ಲರನ್ನು ಕರ್ಕೊಂಡು ಬಂದು ಒಳ್ಳೆ ಒಳ್ಳೆ ಅಡುಗೆ ಮಾಡಿ, ಭೂಮಿ ತಾಯಿಗೆ ಪೂಜೆ ಮಾಡಿ ಚರಗ ಚೆಲ್ಲಿ ಎಲ್ಲರನ್ನೂ ಒಂದು ಒಳ್ಳೆಯ ರೀತಿಯಿಂದ ಇದು ಮಾಡಿಕೊಂಡು ಮೊದಲಿನಕ್ಕಿಂತ ಸ್ವಲ್ಪ ಮೊದಲಂಗೆ ಆಗ್ತಾಯಿಲ್ಲ. ಆದರೂ ಕೂಡ ಸ್ವಲ್ಪ ಹಳ್ಳಿಯಲ್ಲಿ ಇನ್ನೂ ಇದೆ ಆಚರಣೆ, ಹಳ್ಳಿ ಪದ್ಧತಿಯಲ್ಲಿ ಮಾಡ್ತಾಯಿದ್ದಾರೆ.
ಹಳ್ಳಿ ಪದ್ಧತಿ ಹೋಗಿಲ್ಲ.
ಹಿರಿಯ ರೈತ ಮಹಿಳೆ ಬಾಲಮ್ಮ ಕುಂಟೋಜಿ ಮಾತನಾಡಿ, ಈ ಮೊದಲಿನಂತೆ ಹಬ್ಬದ ಸಡಗರ ಉಳಿದಿಲ್ಲ. ಎತ್ತಿನ ಬಂಡಿಗಳೇ ಮರೆಯಾಗಿವೆ. ಹಳ್ಳಿಗಾಡಿನಲ್ಲಿ ಕಾರು, ಟ್ರ್ಯಾಕ್ಟರ್ಗಳಲ್ಲಿ ಜನರು ಬಂದು ಚರಗ ಮುಗಿಸಿಕೊಂಡು ಹೋಗುತ್ತಾರೆ ಎಂದು ಹೇಳಿದರು.
ಭೂಮಿ ತಾಯಿ ಬೇಡಿರ್ತಾಳ್ರಿ. ಹ್ಞೂ.
ಈ ಕಡೆ ಬಂದ್ಬಿಡು.
ಈಗ
ಇಲ್ಲ.
ಅಗಸಿ ಹಿಂಡಿ, ಖಾರ ಚಟ್ನಿ, ಶೇಂಗಾ ಚಟ್ನಿ, ಓಟು ಬಸ್ರಿ ಹೆಂಡ್ತಿ, ಬದ್ನಿಕಾಯಿ ಪಲ್ಯ ಮುಖ್ಯ ಅದೇ.
ಪುಂಡಿ ಪಲ್ಯ.
ಹ್ಞೂ, ಪುಂಡೆ ಪಲ್ಯ, ಪುಂಡೆ ಪಲ್ಯ ಬಿಟ್ಟಿರ್ರಿ. ಅದೇ ನೋಡ್ರಿ.
ಅದನ್ನ ಭೂಮಿ ಕೊಡ್ತೀವಿ.
ಅದು ಭೂಮಿ ತಾಯಿ ಪೂಜೆ ಮಾಡ್ತಾರೆ.
ಮೊದಲು ಭೂಮಿಗೆ ಒಡೆದ ಒಡಿಗೆ ಜೋಳ ಕಡುಬು ರೀ.
ಸಜ್ಜಿ ಕಡುಬು.
ಹ್ಞೂ, ಕಚ್ಚಿಕಾಯಿ ಕರಿಬೇವು ರೀ. ಒಡೆದ ಒಡಿಗೆ ಇಡ್ತದೆ. ಈಗ ಆ ಪದ್ಧತಿ ಬಿಟ್ಟಿಲ್ರಿ, ಅದನ್ನೆಲ್ಲ ಮಾಡಿದ್ರಿ. ಈಗ ಹೈನಾನು ಕಮ್ರಿ ಇವ್ ಮಾಡೋರು ಇಲ್ಲ ರೀ. ಸಗಣಿ ಹ್ಯಾಂಗೆ ಬಳಿಯಮ್ಮ ಅಂತಾರೆ ಗೌಡ್ರು ಇಟ್ಟಾರ ನೋಡ ಅವ್ರ ಹಂಗ.
ಹಂಗೆ ಅದ. ಮನೆ ಇಲ್ಲಾರ್ಕ ಆಕಳ
ಎತ್ತು ಈ ಸದ್ಯ ಗಾಡ್ಯಾಗ ಓಡ್ಕೊಂಡು ಕಳಿಸ್ತೀವಿ.
ಮಾಡ.
ಇಂಗಳಗೇರಿ ಗ್ರಾಮದ ರೈತರಾದ ಬಸವರಾಜ್ ಕುಂಟೋಜಿ, ಸಿದ್ದಲಿಂಗಪ್ಪ ಕುಂಟೋಜಿ ಚರಗದ ಹಬ್ಬದ ಕುರಿತು ತಮ್ಮ ಅನಿಸಿಕೆ ಹಂಚಿಕೊಂಡರು. ಚರಗದ ಊಟದಲ್ಲಿ ವಿಶೇಷವಾಗಿ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಎಣ್ಣೆ ಹೋಳಿಗೆ, ಕರಿಗಡಬು, ಕರ್ಜಿಕಾಯಿ, ಬಜ್ಜಿ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಅಗಸೆ ಪುಡಿ, ಶೇಂಗಾ ಪುಡಿ, ಪುಟಾಣಿ ಹಾಗೂ ಗುರೆಳ್ಳುಗಳ ಚಟ್ನಿ, ಮೆಣಸಿನಕಾಯಿ ಚಟ್ನಿ ಸೇರಿದಂತೆ ಹಲವು ಖಾದ್ಯಗಳನ್ನು ಮಾಡಿದ್ದರು. ಬರಗಾಲದ ಸಮಯದಲ್ಲೂ ರೈತರು ಶಕ್ತಿ ಮೀರಿ ಭೂಮಿ ತಾಯಿಗೆ ಪೂಜೆ ಮಾಡಿ ತಮ್ಮ ಭಕ್ತಿ ಸಮರ್ಪಿಸಿದ್ದು ವಿಶೇಷವಾಗಿತ್ತು. ಹೊಲಕ್ಕೆ ಆಗಮಿಸಿದ ಅತಿಥಿಗಳಿಗೆ ಚರಗದೂಟ ಬಡಿಸಿ ಸಂಭ್ರಮಿಸಿದರು. ರೈತರ ಒಡನಾಡಿ ಗೋಮಾತೆಗೂ ಪೂಜೆ ಸಲ್ಲಿಸಿ ನೈವೇದ್ಯ ನೀಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.